ಯಾವುದೇ ಕಾರಣಕ್ಕೂ ಕೆಪಿಸಿಸಿ ಅಧ್ಯಕ್ಷರು ಬದಲಾಗಲ್ಲ. ಡಿಕೆ ಶಿವಕುಮಾರ್ ಅವರನ್ನ ಬದಲಾಯಿಸೋ ಮಾತಿಲ್ಲ. ನಮ್ಮ ಪಕ್ಷದಲ್ಲಿ ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ. ಡಿಕೆಶಿ ಇದ್ದಾರೆ, ಡಿಕೆ ಶಿವಕುಮಾರ್ ಅಧ್ಯಕ್ಷರಾಗಿ ಮುಂದುವರಿಯುತ್ತಾರೆ. ನಮಗೆ ಹೈಕಮಾಂಡ್ ಇದೆ, ಅವರು ಎಳೆದ ಗೆರೆ ದಾಟಲ್ಲ.
ಏನೋ ಒಂದು ಕಾರಣ ಬೇಕಾ ಕಾರಣ ಬೇಕಿಲ್ಲ ಸರ್, ಅವ್ರು ಹೇಳ್ಕೊತಾರೆ ಅಷ್ಟೇ
ಅಲ್ಲ ಸರ್, ಸೇಮ್ ಬದಲಾವಣೆ ಚರ್ಚೆ ಜಾಸ್ತಿ ಆಗ್ತಾ ಇದೆ.
ಸರ್. ಈಗ ನಾವು ಭಾಳ ಸತಿ ನಾನು ಹೇಳಿದ್ದೀನಿ, ಸಿ ಎಮ್ ಕುರ್ಚಿ ಸದ್ಯಕ್ಕೆ ಖಾಲಿ ಇಲ್ಲ. ಅದೆಲ್ಲ ಯಾವಾಗ ಚರ್ಚೆ ಮಾಡಬೇಕಾಗಿರೋದು? ಖಾಲಿ ಆದಮೇಲೆ. ಈ ಐದು ವರ್ಷ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಾರೆ.
ಕೆಪಿಸಿಸಿ ಅಧ್ಯಕ್ಷರ ಗಾದಿಗೆ ಸಂಬಂಧಪಟ್ಟಂಗೆ ಬಹಳಷ್ಟು ಚರ್ಚೆ ನಡೀತಾ ಇದ್ದಾವೆ.
ಅಧ್ಯಕ್ಷ ಅಧ್ಯಕ್ಷ ಸ್ಥಾನಕ್ಕೆ.
ಈಗ ಕೆ ಪಿ ಸಿ ಈಗ ಮುಖ್ಯಮಂತ್ರಿ ಕುರ್ಚಿನೂ ಖಾಲಿ ಇಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷನ ಕುರ್ಚಿನೂ ಖಾಲಿ ಇಲ್ಲ.
ಅವ್ರದ್ದು ಟೈಮ್ ಆಲ್ರೆಡಿ ಅವಧಿ ಅವಧಿ ಮುಗಿದಿದೆ ಅನ್ನೋ ಕಾರಣಕ್ಕೆ
ಈಗ ಈಗ ಮಿನಿಟ್ ಒಂದು ನಿಮಿಷ ನಾನು ಹೇಳ್ತೀನಿ ಕೇಳಿ, ಒಂದು ನಿಮಿಷ. ಈಗ ಅವಧಿ ಮುಗ್ದಿದೆ, ಅದೆಲ್ಲ ಯಾರು ತೀರ್ಮಾನ ಮಾಡಬೇಕಾಗಿರೋದು? ಈಗ ಮೊನ್ನೆ ಮುಖ್ಯಮಂತ್ರಿ ಕುರ್ಚಿನೂ ಖಾಲಿ ಇಲ್ಲ, ಮೊನ್ನೆ ಅಧ್ಯಕ್ಷ ಕುರ್ಚಿನೂ ಖಾಲಿ ಇಲ್ಲ. ಈಗ ತೀರ್ಮಾನ ಮಾಡೋರು ಯಾರು? ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ನಾವು ಹೈಕಮಾಂಡ್ ಗೆರೆ ಹಾಕಿದ್ದು, ನಾವ್ಯಾರು ಯಾರೂ ಗೆರೆ ದಾಟಲ್ಲ.
ಪೂರ್ಣಾವಧಿ ಅಧ್ಯಕ್ಷರ ನೇಮಕ ಆಗಬೇಕು ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ ಸಂಘಟನೆಗೆ ಸಂಬಂಧಪಟ್ಟಂಗೆ.
ಈಗ ಇದೆಲ್ಲ ತೀರ್ಮಾನ ಯಾರು ಸರ್ ಮಾಡಬೇಕಾಗಿದೆ? ನಮ್ಮ ಅಭಿಪ್ರಾಯ ನಾವು ಹೇಳ್ಬೋದು. ಸತೀಶ್ ಅವರು ಸತೀಶ್ ಅಭಿಪ್ರಾಯ ಹೇಳಿದ್ದಾರೆ, ನನ್ನ ಅಭಿಪ್ರಾಯ ನಾನು ಹೇಳ್ತೀನಿ. ನಮ್ಮ ರಾಯರೆಡ್ಡಿ ಸಾಹೇಬರು ಅವ್ರ ಅಭಿಪ್ರಾಯ ಹೇಳ್ತಾರೆ, ಶಿವರಾಜ್ ಹೆಗ್ಡೆ ಸಾಹೇಬರು ಅವ್ರ ಅಭಿಪ್ರಾಯ ಹೇಳ್ತಾರೆ, ರಾಘವೇಂದ್ರ yatnal ಅವ್ರ ಅಭಿಪ್ರಾಯ ಹೇಳ್ತಾರೆ, ನನ್ನ ಅಭಿಪ್ರಾಯ ನಾನು ಹೇಳ್ತೀನಿ. ತೀರ್ಮಾನ ಅಲ್ಟಿಮೇಟ್ಲಿ ಹೈಕಮಾಂಡ್ ತಾನೆ, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಈ ನಿಮ್ಮ ಅಭಿಪ್ರಾಯ ಏನು ಸರ್ ಕೆಪಿಸಿಸಿ ಅಧ್ಯಕ್ಷರ ಸಂಬಂಧಪಟ್ಟ?
ಏನು ಹೈಕಮಾಂಡ್? ನಾವೆಲ್ಲ ಹೈಕಮಾಂಡ್, ಹೈಕಮಾಂಡ್ ಶಿಸ್ತಿನ ಸ್ಥಾಪ್ ಸಿಪಾಯಿ ನಾವು, ಸಿಪಾಯಿಗಳು.
ಸರ್, ಈಗ ಸರ್ ಮೋಡ ಮೋಡದಲ್ಲಿ ಕ್ಲೀನ್ ಚಿಟ್ ಸರ್ ಸರ್ ಸರಿ ಮೋಡದಲ್ಲಿ ಕ್ಲೀನ್ ಚಿಟ್ ಸಿಗ್ತದಂತೆ ಸಿದ್ದರಾಮಯ್ಯ ಅವರು ಕಠಿಣ ಆಗ್ತಾರೆ.
ಈಗ ಹೇಳ್ದಲ್ಲ ಸರ್, ಸಿದ್ದರಾಮಯ್ಯ ಅವ್ರ ಮೂಡ ಕೇಸಲ್ಲಿ ಅವ್ರು ಏನೇನೂ ಪಾತ್ರ ಇರಲಿಲ್ಲ.
ಸತೀಶ್ ಜಾರಕಿಹೊಳಿಗೆ ಸಚಿವ ಜಮೀರ್ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ. ಅಧ್ಯಕ್ಷರ ಬದಲಾವಣೆಗೆ ಬೇಡಿಕೆ ಇಟ್ಟಿದ್ದ ಸತೀಶ್ ಜಾರಕಿಹೊಳಿ, ಆದರೆ ಡಿಕೆಶಿ ಪರವಾಗಿ ಸಿದ್ದು ಶಿಷ್ಯ ಜಮೀರ್ರಿಂದಲೇ ಬ್ಯಾಟಿಂಗ್ ಮಾಡಲಾಗಿದೆ. ಇನ್ನ ದಿಢೀರ್ ಉಲ್ಟಾ ಹೊಡೆದ ಸಚಿವ zameer ahmed. ಇನ್ನ ತೀವ್ರ ಕುತೂಹಲ ಕೆರಳಿಸಿದ ಸಚಿವ zameer ahmed ಹೇಳಿಕೆ, ಡಿಕೆಶಿ ಅವರನ್ನ ಬದಲಾಯಿಸೋ ಮಾತೇ ಇಲ್ಲ ಎಂದಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಸ್ಥಾನವನ್ನ ಬದಲಾಯಿಸೋ ಮಾತಿಲ್ಲ. ಯಾವುದೇ ಕಾರಣಕ್ಕೂ ಕೆಪಿಸಿಸಿ ಅಧ್ಯಕ್ಷರು ಬದಲಾಗಲ್ಲ. ನಮ್ಮ ಪಕ್ಷದಲ್ಲಿ ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ. ದಯವಿಟ್ಟು ಯಾರು ಕೂಡ ಈ ಸ್ಥಾನಕ್ಕಾಗಿ ಕಿತ್ತಾಡಕೂಡದು. ಡಿಕೆಶಿ ಇದ್ದಾರೆ, ಡಿಕೆ ಶಿವಕುಮಾರ್ ಅಧ್ಯಕ್ಷರಾಗಿ ಮುಂದುವರಿಯುತ್ತಾರೆ. ನಮಗೆ ಹೈಕಮಾಂಡ್ ಇದೆ, ಅವರು ಎಳೆದ ಗೆರೆಯನ್ನ ದಾಟಲ್ಲ. ಸತೀಶ್ ಜಾರಕಿಹೊಳಿಗೆ ಸಚಿವ zameer ahmed ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ. ಇನ್ನ ಅಧ್ಯಕ್ಷರ ಬದಲಾವಣೆಗೆ ಬೇಡಿಕೆ ಇಟ್ಟಿದ್ದ ಸತೀಶ್ ಜಾರಕಿಹೊಳಿ, ಅಹಿಂದ ನಾಯಕರಾದಂತಹ ಸತೀಶ್ ಜಾರಕಿಹೊಳಿ ಅವರು ಅಧ್ಯಕ್ಷರ ಬದಲಾವಣೆಗೆ ಬೇಡಿಕೆ ಇಟ್ಟಿದ್ರು.
ಸತೀಶ್ ಜಾರಕಿಹೊಳಿ ಅವರ ಕಣ್ಣು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲಿತ್ತು. ಹೀಗಾಗಿ ಅಧ್ಯಕ್ಷರ ಬದಲಾವಣೆಗೆ ಬೇಡಿಕೆ ಇಟ್ಟಿದ್ರು. ಆದ್ರೆ ಡಿಕೆಶಿ ಪರವಾಗಿ ಈಗ ಸಿದ್ದು ಶಿಷ್ಯ ಜಮೀರ್ರಿಂದಲೇ ಬ್ಯಾಟ್ ಬೀಸಲಾಗ್ತಾ ಇದೆ. ದಿಢೀರ್ ಉಲ್ಟಾ ಹೊಡೆದಿದ್ಯಾಕೆ ಸಚಿವ zameer ahmed khan? ಇನ್ನ ಸಾಹುಕಾರ್ಗೆ ಜಮೀರ್ ಟಕ್ಕರ್ ಕೊಟ್ಟಿದ್ದು, ಡಿಕೆಶಿಗೆ ಬಾಯ್ ಬಹುಪರಾಕ್ ಎಂದಿದ್ದಾರೆ. ಡಿಕೆಶಿ ಅವರನ್ನ ಬದಲಾಯಿಸೋ ಮಾತೇ ಇಲ್ಲ ಎಂದು zameer ahmed ಡಿಕೆಶಿ ಪರ ಬ್ಯಾಟ್ ಬೀಸಿದ್ದಾರೆ. ಡಿಕೆ ಶಿವಕುಮಾರ್ ಅವರನ್ನ ಬದಲಾಯಿಸೋ ಮಾತಿಲ್ಲ, ನಮ್ಮ ಪಕ್ಷದಲ್ಲಿ ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ, ದಯವಿಟ್ಟು ಯಾರು ಕೂಡ ಈ ಒಂದು ಸ್ಥಾನದ ಮೇಲೆ ಕಣ್ಣಿಡಬೇಡಿ. ಡಿಕೆಶಿ ಇದ್ದಾರೆ, ಡಿಕೆ ಶಿವಕುಮಾರ್ ಅಧ್ಯಕ್ಷರಾಗಿಯೇ ಮುಂದುವರಿಯುತ್ತಾರೆ. ನಮಗೆ ಹೈಕಮಾಂಡ್ ಇದೆ, ಅವರು ಎಳೆದ ಗೆರೆಯನ್ನ ದಾಟಲ್ಲ. ಸತೀಶ್ ಜಾರಕಿಹೊಳಿಗೆ ಸಚಿವ zameer ahmed ಟಾಂಗ್ ಕೊಟ್ಟಿದ್ದಾರೆ, ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ. ಅಧ್ಯಕ್ಷರ ಬದಲಾವಣೆಗೆ ಬೇಡಿಕೆ ಇಟ್ಟಿದ್ರು ಸತೀಶ್ ಜಾರಕಿಹೊಳಿ. ಆದರೆ ಡಿಕೆಶಿ ಪರವಾಗಿ ಸಿದ್ದು ಶಿಷ್ಯ ಜಮೀರ್ರಿಂದಲೇ ಬ್ಯಾಟ್ ಬೀಸಲಾಗ್ತಾ ಇದೆ. ಇನ್ನ ದಿಢೀರ್ ಉಲ್ಟಾ ಹೊಡೆದ ಸಚಿವ zameer ahmed khan ತೀವ್ರ ಕುತೂಹಲ ಕೆರಳಿಸುತ್ತಿದೆ ಕಾಂಗ್ರೆಸ್ ರಾಜಕಾರಣ. ಇನ್ನ ಇದರ ನಡುವೆ ಐದು ವರ್ಷವೂ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿದ್ದಾರೆ ಎಂದು ವಸತಿ ಸಚಿವ zameer ahmed khan ನುಡಿದಿದ್ರು. ಕೊಪ್ಪಳದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಸದ್ಯ ಸಿಎಂ ಕುರ್ಚಿ ಖಾಲಿ ಇಲ್ಲ ಎಂದಿದ್ರು. ಈ ಬಗ್ಗೆ ಚರ್ಚೆಯೂ ಅಗತ್ಯ ಇಲ್ಲ ಎಂದಿದ್ರು. ಅದರಂತೆ ಕೆಪಿಸಿಸಿ ಅಧ್ಯಕ್ಷರ ಕುರ್ಚಿಯೂ ಖಾಲಿ ಇಲ್ಲ ಎಂದಿದ್ದಾರೆ. ಈಗ ಕೆಪಿಸಿಸಿ ಅಧ್ಯಕ್ಷ ಹುದ್ದೆ ಬಗ್ಗೆ ಸತೀಶ್ ಜಾರಕಿಹೊಳಿ ಮಾತನಾಡಿರಬಹುದು, ಅದು ಅವರ ವೈಯಕ್ತಿಕ ಅಭಿಪ್ರಾಯ. ಆದರೆ ಕೆಪಿಸಿಸಿ ಅಧ್ಯಕ್ಷರ ಹುದ್ದೆಯೂ ಖಾಲಿ ಇಲ್ಲ ಎಂದಿದ್ದಾರೆ. ಇನ್ನು ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಪಾತ್ರ ಸ್ವಲ್ಪವೂ ಇಲ್ಲ. ಸಿದ್ದರಾಮಯ್ಯ ಅವರನ್ನ ಅಲುಗಾಡಿಸಿದ್ರೆ ಕಾಂಗ್ರೆಸ್ಗೆ ತೊಂದರೆಯಾಗುತ್ತದೆ ಎಂದು ಬಿಜೆಪಿಗರು ಕಿರಿಕಿರಿ ಮಾಡುತ್ತಿದ್ದಾರೆ. ಇದೆಲ್ಲ ನಡೆಯುವುದಿಲ್ಲ ಎಂದು ಹೇಳಿದರು. ಇನ್ನು ಶಾಸಕ ಜನಾರ್ದನ್ ರೆಡ್ಡಿ ಮತ್ತು ಮಾಜಿ ಸಚಿವ ಶ್ರೀರಾಮುಲು ನಡುವಿನ ಜಗಳ ಬಿಜೆಪಿ ಆಂತರಿಕ ವಿಚಾರವಾಗಿ ಶ್ರೀರಾಮುಲು ಅವರನ್ನು ಕಾಂಗ್ರೆಸ್ಗೆ ಯಾರೂ ಆಹ್ವಾನಿಸಿಲ್ಲ, ಅಷ್ಟಕ್ಕೂ ಅವರು ಬರುವುದೂ ಇಲ್ಲ, ಇದೆಲ್ಲ ಅವರಿಬ್ಬರ ನಾಟಕ ಎಂದಿದ್ದಾರೆ. ಬಿಜೆಪಿಯಲ್ಲಿ ಬೇಳೆ ಬೇಯಿಸಿಕೊಳ್ಳಲು ಕಾಂಗ್ರೆಸ್ನಿಂದ ಆಹ್ವಾನ ಇದೆ ಎಂದು ಶ್ರೀರಾಮುಲು ಹೇಳಿಕೊಳ್ಳುತ್ತಿದ್ದಾರೆ ಎಂದು ಸ್ಪಷ್ಟಪಡಿಸಿದರು. ಇದರ ಮಧ್ಯೆ ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಇಲ್ಲ ಎಂದು ನೇರವಾಗಿ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ ಅವರಿಗೆ. ಇನ್ನ ಅಧ್ಯಕ್ಷರ ಬದಲಾವಣೆಗೆ ಬೇಡಿಕೆ ಇಟ್ಟಿದ್ದ ಸತೀಶ್ ಜಾರಕಿಹೊಳಿ, ಆದರೆ ಡಿಕೆಶಿ ಪರವಾಗಿ ಸಿಎಂ ಸಿದ್ದರಾಮಯ್ಯ ಶಿಷ್ಯ zameer ಅಹ್ಮದ್ರಿಂದಲೇ ಬ್ಯಾಟ್ ಬೀಸಲಾಗ್ತಾ ಇದೆ. ಇನ್ನ ದಿಢೀರ್ ಉಲ್ಟಾ ಹೊಡೆದಿದ್ಯಾಕೆ zameer ahmed? ತೀವ್ರ ಕುತೂಹಲ ಕೆರಳಿಸಿದ ಸಚಿವ zameer ahmed ಹೇಳಿಕೆ. ಯಾವುದೇ ಕಾರಣಕ್ಕೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾಗಲ್ಲ, ಡಿಕೆ ಶಿವಕುಮಾರ್ ಅವರನ್ನ ಬದಲಾಯಿಸೋ ಮಾತೇ ಇಲ್ಲ, ನಮ್ಮ ಪಕ್ಷದಲ್ಲಿ ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ, ಡಿಕೆಶಿ ಇದ್ದಾರೆ, ಡಿಕೆ ಶಿವಕುಮಾರ್ ಅಧ್ಯಕ್ಷರಾಗಿ ಮುಂದುವರಿಯುತ್ತಾರೆ, ನಮಗೆ ಹೈಕಮಾಂಡ್ ಇದೆ, ಅವರು ಎಳೆದ ಗೆರೆಯನ್ನ ನಾವು ಚೂರು ದಾಟಲ್ಲ.